ನಮಸ್ಕಾರ ವೀಕ್ಷಕರೇ, ಇಂದು ನಾವು ನೋಡೋಣ ದಿಲ್ಲಿಯ ಅರುಣ್ ಜೇಟ್ಲಿ ಮೈದಾನದಲ್ಲಿ ನಡೆದ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧದ ಅಂತಿಮ ಲೀಗ್ ಪಂದ್ಯದಲ್ಲಿ ರಾಜಸ್ಥಾನ ರಾಯಲ್ಸ್ ಜಯದ ನಗು ಬೀರಿತು. ಸಂಜು ಸ್ಯಾಮ್ಸನ್ ನೇತೃತ್ವದ ತಂಡ ತೀವ್ರ ಒತ್ತಡದ ನಡುವೆ ತಾವು ಒಂದು ಗೆಲುವಿನಿಂದ ತಮ್ಮ ಸೀಸನ್ ಅನ್ನು ಮುಗಿಸಲು ಹೋರಾಟ ನಡೆಸಿತು ಮತ್ತು ಅದನ್ನು ಯಶಸ್ವಿಯಾಗಿ ಸಾಧಿಸಿತು. 188 ರನ್ಗಳ ಸವಾಲಿನ ಗುರಿಯೊಂದಿಗೆ ಮೈದಾನಕ್ಕಿಳಿದ ರಾಜಸ್ಥಾನ ತಂಡ ಅತ್ಯುತ್ತಮ ಪ್ರದರ್ಶನದ ಮೂಲಕ ಈ ಗುರಿಯನ್ನು 17 ಎಸೆತ ಬಾಕಿಯಿದ್ದಾಗಲೇ ಮುಟ್ಟಿತು. ಟಾಸ್ ಸೋತ ಚೆನ್ನೈ ಸೂಪರ್ ಕಿಂಗ್ಸ್ ಬ್ಯಾಟಿಂಗ್ ಆರಂಭದಲ್ಲಿ ಉತ್ಸಾಹದಿಂದ ತುಂಬಿತ್ತು. ಆಯುಷ್ ಮಾತ್ರೆ 20 ಎಸೆತಗಳಲ್ಲಿ 43 ರನ್ ಗಳಿಸಿ ಉತ್ತಮ ಆರಂಭ ನೀಡಿದರು. ಅವರ ಜೊತೆಗೆ ಬ್ರೇವಿಸ್ 25 ಎಸೆತಗಳಲ್ಲಿ 42 ರನ್ ಮತ್ತು ಶಿವಂ ದುಬೆ 32 ಎಸೆತಗಳಲ್ಲಿ 39 ರನ್ ಗಳಿಸಿದರು. ಈ ದಂಡೇ ತ್ರಯದಿಂದ ಚೆನ್ನೈ 188 ರನ್ಗಳನ್ನು ಕಲೆಹಾಕಿತು. ಆದರೆ ರಾಜಸ್ಥಾನ ಬೌಲರ್ಗಳ ನಡುವಿನ ಸ್ಪಷ್ಟ ಗತಿ ಎದ್ದು ಕಾಣಿಸಿತು. ಆಕಾಶ್ ಮಧ್ವಲ್ ಅವರ ಮೂರು ವಿಕೆಟ್ಗಳು ಆಟದ ತಿರುವು ರೂಪಿಸಿದರೆ, ಯುಧವೀರ್ ಸಿಂಗ್ ಕೂಡ ತನ್ನ ತೀವ್ರ ಲೆಕ್ಕಾಚಾರದ ಬೌಲಿಂಗ್ನಿಂದ ಮೂರು ವಿಕೆಟ್ ಪಡೆದರು. ತಾಳ್ಮೆಯುತ ಮತ್ತು ಆಕ್ರಮಣಾತ್ಮಕ ಬೌಲಿಂಗ್ನಿಂದ ಚೆನ್ನೈ ಇನ್ನಿಂಗ್ಸ್ಗೆ ತಡೆ ಹಾಕಲಾಯಿತು. ನಂತರ ಬ್ಯಾಟಿಂಗ್ಗೆ ಇಳಿದ ರಾಜಸ್ಥಾನದ ಪರಿಗಣನೆಯಲ್ಲದಂತಿದ್ದ ವೈಭವ್ ಸೂರ್ಯವಂಶಿ ಈ ದಿನದ ನಕ್ಷತ್ರವೆನಿಸಿದರು. ಅವರು ಕೇವಲ 33 ಎಸೆತಗಳಲ್ಲಿ 57 ರನ್ ಸಿಡಿಸಿ ರಾಜಸ್ಥಾನ ಗೆಲುವಿಗೆ ದಡಸೇರಿಸಿದರು. ಆರಂಭದಲ್ಲಿ ಯಶಸ್ವಿ ಜೈಸ್ವಾಲ್ ಅವರ 36 ರನ್ ನೆರವಾಗಿದ್ದರೂ, ಮಧ್ಯದ ಹಂತದಲ್ಲಿ ವೈಭವ್ ಸೂರ್ಯವಂಶಿ ಮತ್ತು ನಾಯಕ ಸಂಜು ಸ್ಯಾಮ್ಸನ್ ಅವರ ನಡುವೆ ನಡೆದ 98 ರನ್ಗಳ ಜೊತೆಯಾಟವೇ ಪಂದ್ಯವನ್ನು ರಾಜಸ್ಥಾನದ ಬಲಕ್ಕೆ ತಿರುಗಿಸಿದ ಪ್ರಮುಖ ಕ್ಷಣವಾಗಿತ್ತು. ಸಂಜು ಕೂಡ ತಮ್ಮ ಪಾತ್ರವನ್ನು ಮಿಂಚಿದ್ದು 31 ಎಸೆತಗಳಲ್ಲಿ 41 ರನ್ ಗಳಿಸಿದರು. ಅಂತಿಮ ಹಂತದಲ್ಲಿ ಧ್ರುವ್ ಜುರೆಲ್ ಅವರ ವೇಗದ 31 ರನ್ಗಳು ರಾಜಸ್ಥಾನದ ಜಯದ ಬಾಗಿಲನ್ನು ಬಡಿಯುವಂತೆ ಮಾಡಿತು. ಚೆನ್ನೈ ಬೌಲಿಂಗ್ ವಿಭಾಗದಲ್ಲಿ ರವಿಚಂದ್ರನ್ ಅಶ್ವಿನ್ ಎರಡು ವಿಕೆಟ್ ಕಿತ್ತರಾದರೂ ಅವರ 41 ರನ್ ಖರ್ಚು ದುಬಾರಿಯಾಯಿತು. ಉಳಿದಂತೆ ಅನ್ಶುಲ್ ಕಾಂಬೋಜ್ ಮತ್ತು ನೂರ್ ಅಹ್ಮದ್ ತಲಾ ಒಂದು ವಿಕೆಟ್ ಪಡೆದುಕೊಂಡರು. ಈ ಜಯದ ಬಳಿಕ ಆಕಾಶ್ ಮಧ್ವಲ್ ಅವರಿಗೆ ಪಂದ್ಯಶ್ರೇಷ್ಠ ಪ್ರಶಸ್ತಿ ದೊರಕಿತು. ತಮ್ಮ ಕೇವಲ 29 ರನ್ ನೀಡಿ ಮೂರು ಪ್ರಮುಖ ವಿಕೆಟ್ಗಳೊಂದಿಗೆ ಅವರು ತಂಡಕ್ಕೆ ಬಹುದೊಡ್ಡ ಕೊಡುಗೆ ನೀಡಿದರು. ಈ ಪಂದ್ಯವು ಐಪಿಎಲ್ 2025ರಲ್ಲಿ ರಾಜಸ್ಥಾನ ರಾಯಲ್ಸ್ನ ಕೊನೆಯದ್ದು. 14 ಪಂದ್ಯಗಳಲ್ಲಿ ನಾಲ್ಕು ಗೆಲುವುಗಳೊಂದಿಗೆ ಅವರು ಅಂಕಪಟ್ಟಿಯಲ್ಲಿ ಒಂಬತ್ತನೇ ಸ್ಥಾನದಲ್ಲಿ ಸೀಸನ್ ಮುಗಿಸಿದರು. ಚೆನ್ನೈ ಸೂಪರ್ ಕಿಂಗ್ಸ್ ಈ ಪಂದ್ಯದ ಸೋಲಿನಿಂದಾಗಿ 13 ಪಂದ್ಯಗಳಲ್ಲಿ ಕೇವಲ ಮೂರು ಗೆಲುವುಗಳೊಂದಿಗೆ ಕೊನೆಯ ಸ್ಥಾನದಲ್ಲೇ ಸಿಲುಕಿದೆ. ಆದರೆ ಇನ್ನೂ ಒಂದು ಪಂದ್ಯ ಅವರು ಆಡಬೇಕಿದೆ. ಒಟ್ಟಿನಲ್ಲಿ ಈ ಪಂದ್ಯ ರಾಜಸ್ಥಾನ ಅಭಿಮಾನಿಗಳಿಗೆ ಸಾಂತ್ವನದ ವಿಜಯವಾಯಿತೆಂದು ಹೇಳಬಹುದು. ಟೂರ್ನಿಯು ಹೇಗೆ ಕಳೆದರೂ ಅಂತಿಮ ಪಂದ್ಯದಲ್ಲಿ ತಾವು ನೀಡಿದ ಪ್ರದರ್ಶನದಿಂದ ತಮ್ಮ ಸಾಮರ್ಥ್ಯವನ್ನು ಅವರು ಮತ್ತೊಮ್ಮೆ ಸಾಬೀತುಪಡಿಸಿದರು. ಇಂತಹ ಎಕ್ಸೈಟಿಂಗ್ ಪಂದ್ಯ ನಿಮಗೆ ಇಷ್ಟವಾಯಿತಾ? ಲೈಕ್ ಮಾಡೋದು ಮರೆಯಬೇಡಿ. ನೀವು ಯಾವ ತಂಡದ ಫ್ಯಾನ್ ಅಂತ ಕಾಮೆಂಟ್ ಮಾಡಿ ಹೇಳಿ.